ಬೆಂಗಳೂರಿನ ಕಾಡುಗೋಡಿ ಪ್ಲಾಂಟೇಶನ್ ದಿನ್ನೂರು ಗ್ರಾಮದಲ್ಲಿ ದಲಿತ ರೈತರಿಗೆ ಸೇರಿದ ಭೂಮಿಯನ್ನು ಕಾಂಗ್ರೆಸ್ ಸರ್ಕಾರವು ಏಕಾಏಕಿ ಅರಣ್ಯ ಭೂಮಿ ಎಂದು ಘೋಷಿಸಿ ರೈತರನ್ನು ಒಕ್ಕಲೆಬ್ಬಿಸಿರುವುದು ಗಂಭೀರ ಅನ್ಯಾಯ. ಶನಿವಾರ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಂದ ನೇರವಾಗಿ ಅಹವಾಲು ಸ್ವೀಕರಿಸಿ ಮಾಹಿತಿಯನ್ನು ಪಡೆದುಕೊಳ್ಳಲಾಯಿತು. ಸದರಿ ವಿಷಯವನ್ನು ಮುಂಬರುವ ಸದನದಲ್ಲಿ ಪ್ರಸ್ತಾಪಿಸಿ ದಲಿತ ರೈತರಿಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮುಂದುವರಿಸಲಾಗುವುದು ಎಂದು ಛಲವಾದಿ ನಾರಾಯಣಸ್ವಾಮಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಮಾಜಿ ಸಂಸದರಾದ ಎಸ್. ಮುನಿಸ್ವಾಮಿ ಮತ್ತು ದಿನ್ನೂರು ಗ್ರಾಮದ ಪ್ರಮುಖರು, ರೈತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕ್ರಮಗಳನ್ನು ಕೈಗೊಳ್ತೇನೆ. ಸರ್ಕಾರದ ಜೊತೆ ನಮ್ಮ ಹೋರಾಟ ಪ್ರಾರಂಭ ಅವತ್ತಾಗತ್ತೆ. ಅವರು ಸರಿಯಾಗಿ ಉತ್ತರ ಕೊಡಬೇಕು, ಇಲ್ಲ ಅಂತಂತಂದ್ರೆ ನಾವು ಬಿಡೋದಿಲ್ಲ. ಅದಾದ್ಮೇಲೆ ನಿಮಗೂ ಗೊತ್ತಾಗತ್ತೆ ಏನ್ ಮಾಡ್ಬೇಕು ಅನ್ನೋದನ್ನ. ಮುನುಸ್ವಾಮಿಯವರು ಅವರೆಲ್ಲ ಸೇರಿ ನಿಮಗೆ ಹೇಳ್ತಾರೆ. ಹೇಳಿದ ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡೋಣ. ಅಲ್ಲಿವರೆಗೆ ಈಗೇನು ನೀವು ಈ ಒಂದು ಮೌನವಾಗಿ ನಡ್ಕೊಂಡು ಹೋಗ್ತಾ ಇದ್ದೀರಿ, ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದೀರಿ, ಮೌನ ಪ್ರತಿಭಟನೆ ಮಾಡ್ತಿದ್ದೀರಿ, ನೀವು ಮಾಡ್ಕೊಂಡು ಮುಂದುವರ್ಸ್ಕೊಳ್ಳಿ. ನಮ್ಮದೇನು ಅಭ್ಯಂತರ ಇಲ್ಲ. ಮತ್ತೆ ನಿಮಗೆಲ್ಲ ಕೆಲವರೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು ಪೊಲೀಸ್ನವರು. ಪೊಲೀಸ್ನವ್ರಿಗೂ ಸ್ವಲ್ಪ ಈ ಕಾಮನ್ ಸೆನ್ಸ್ ಇರಬೇಕು. ಇದು ಹಳ್ಳಿ, ಇದು ಕಾಡುಗೋಡಿಯಲ್ಲಿ ಯಾರಾದರೂ ಹೋರಾಟ ಮಾಡ್ತಿದ್ರೆ, ಹೊಸಕೋಟೆಯಲ್ಲಿ ಯಾರನ್ನ ಮಾಡ್ತಿದ್ರೆ, ಬೀದರ್ನಲ್ಲಿ ಗುಲ್ಬರ್ಗದಲ್ಲಿ ಮಾಡ್ತಿದ್ರೆ, ಇಲ್ಲೆಲ್ಲೂ ಮಾಡಬಾರ್ದು, ನೀವು ಫ್ರೀಡಂ ಪಾರ್ಕ್ ಹೋಗಿ ಅಂತ ಹೇಳಕ್ಕಾಗತ್ತಾ? ಫ್ರೀಡಂ ಪಾರ್ಕ್ಗೂ ಇದಕ್ಕೇನ್ ಸಂಬಂಧ? ಇಲ್ಲಿ ಮೌನವಾಗಿ ತಮ್ಮ ಊರಲ್ಲಿ ತಾವು ಮಾಡ್ಕೊಳ್ತಿದ್ರೆ ಅವರು ತಡೀಬಾರ್ದು. ಅದಕ್ಕೂ ಕೂಡ ನಾನು ಇದರಲ್ಲಿ ಸದನದಲ್ಲಿ ಅದನ್ನ ಪ್ರಸ್ತಾಪ ಮಾಡ್ತೇನೆ. ಇವತ್ತು ಬಂದು ನಾನು ಕೂಡ ಒಂದ್ಸಾರಿ ಏನಾಗಿದೆ ಅನ್ನೋದನ್ನು ನೋಡ್ಕೊಂಡು ಹೋಗ್ಬೇಕು. ಅದೇ ಕಾರಣಕ್ಕೆ ನಾನು ಬಂದಿದ್ದೇನೆ. ಯಾಕೆ ನಾಳೆ ಅವ್ರು ಕೇಳ್ಬೋದು, ನೀವು ಹೋಗಿ ಈಗೇನು ಪರಿಸ್ಥಿತಿ ಇದೆ ನೀವು ನೋಡಿದ್ದೀರಾ ಅಂದ್ರೆ, ನಾನು ನೋಡಿಲ್ಲ, ಇಲ್ಲಿಂದನೇ ನೋಡಿದ್ದೀನಿ ಅನ್ನಕ್ಕಾಗತ್ತಾ? ಅದಕ್ಕೆ ಬಂದಿದ್ದೇನೆ, ನಿಮ್ಮ ವಿಷಯಗಳನ್ನು ತಿಳ್ಕೊಂಡಿದ್ದೇನೆ. ನಮ್ಮೂರಿಗೆ ನಾವು ಬರಕ್ ತಡಿಯಕ್ಕೆ ಯಾವಂದ್ರಿ ಅವನು? ಇದು ನಮ್ಮೂರು, ಇದು. ನನ್ನನ್ನು ಯಾರು ಜಗ್ಸಕ್ ಬಗ್ಸಕ್ ಆಗಲ್ಲ. ಸಿದ್ದರಾಮಯ್ಯನಿಗೂ ಕೇರ್ ಮಾಡಲ್ಲ, ಅವನು ಈಶ್ವರ್ ಖಂಡ್ರಿಗೂ ಕೇರ್ ಮಾಡಲ್ಲ. ನಾನು ನನಗೇನಂಥದ್ದೇನಿದಿಲ್ಲ. ನಾವು ನಮ್ಮ ಜನರ ಪರ, ನೀವೆಲ್ಲ ನಮ್ಮ ಜನ, ನಾವೆಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿನೇ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಸರ್, ಇದು ಬೆಂಗಳೂರು ಪೂರ್ವ ತಾಲೂಕು, ಬೆಂಗಳೂರು ಕಾರ್ಪೊರೇಷನ್ ಲಿಮಿಟ್ಸ್ ಒಳಗಡೆ ಇರತಕ್ಕಂಥ ಒಂದು ಕಾಡುಗೋಡಿ ದಿನ್ನೂರಿನ ಗ್ರಾಮದ ಒಂದು ದಲಿತ ರೈತರ ಹೋರಾಟಗಳು ನಡೀತಾ ಇದೆ. 1315 ದಿನಗಳಿಂದ ಈ ಹೋರಾಟಗಳು ನಡೀತಾ ಇದೆ.
ಈ ಹೋರಾಟದ ಇತಿಹಾಸ ಇಷ್ಟೇ. ಇವತ್ತು ಕೆಲವು ಸರ್ಕಾರದಲ್ಲಿ ಇರ್ತಕ್ಕಂಥ ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಸರ್ಕಾರವನ್ನ ದಿಕ್ತಪ್ಪಿಸಿ ಇವತ್ತು ದಲಿತರ ಭೂಮಿಗಳನ್ನ ಕಬಳಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈ ಒಂದು ಭೂಮಿ 1996ರಿಂದ ಇದು ಫಾರೆಸ್ಟ್ ಇಲಾಖೆ ಅಂತ ಹೇಳ್ತಾರೆ. ಆದರೆ ಎಲ್ಲ ದಾಖಲೆಗಳು ಮತ್ತು ಮೈಸೂರು ಗೆಜೆಟ್ ನೋಟಿಫಿಕೇಶನ್ನು ಸರ್ಕಾರದ ಹಲವಾರು ಕೋರ್ಟ್ಗಳಲ್ಲಿ ಸುಪ್ರೀಂ ಕೋರ್ಟ್ ತನಕ ನೋಡಿರ್ತಕ್ಕಂಥ ದಾಖಲೆ ಹೇಳ್ತದೆ. 1886ರಿಂದ 1926ನೇ ಇಸ್ವಿ ತನಕ ಕೂಡ ಇದು ಖರಾಬ್ ಲ್ಯಾಂಡು, ಇದು ಫಾರೆಸ್ಟ್ ಲ್ಯಾಂಡ್ಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ. ಅದಾದ್ಮೇಲೆ 1950ನೇ ಇಸ್ವಿಯಲ್ಲಿ ಏನು ಖರಾಬ್ ಲ್ಯಾಂಡ್ ಇತ್ತು 677 ಎಕರೆ 3 ಗುಂಟೆ, ಅಷ್ಟು ಜಮೀನಲ್ಲಿ 572 ಎಕರೆ ಭೂಮಿ ಇದು ಫಾರೆಸ್ಟ್ ಬೆಳೆಸಲಿಕ್ಕೆ ಆಗೋಲ್ಲ, ಏನಕ್ಕೂ ಉಪಯೋಗ ಆಗಲ್ಲ, ಹಂಗಾಗಿ ಇದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಡ್ಬೇಕಂತೇಳಿ ಕರ್ನಾಟಕದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆಗೆ ಅವತ್ತು 1950 ಜೂನ್ 19ನೇ ತಾರೀಕು ಇದನ್ನು ವರ್ಗಾವಣೆ ಮಾಡಿ ಈ ಭೂಮಿ ಎಲ್ಲನೂ ಕೂಡ ಕಂದಾಯ ಇಲಾಖೆಗೆ ವರ್ಗಾವಣೆ ಮಾಡ್ತಾರೆ. ಆ ವರ್ಗಾವಣೆ ಆದಂಥ ಭೂಮಿಯನ್ನ ಸುತ್ತಮುತ್ತಲ ಗ್ರಾಮದಲ್ಲಿ ಇದ್ದ ಯಾರೆಲ್ಲ ಜೀತ ಪದ್ಧತಿಯಲ್ಲಿದ್ದರು ದಲಿತರು ಅವ್ರನ್ನೆಲ್ಲ ಗುರ್ತಚ್ಚಿ 112 ಜನ ದಲಿತ ಕುಟುಂಬಗಳಿಗೆ ಈ ಜಾಗದಲ್ಲಿ 5 ಎಕರೆ ಜಮೀನು ಕೃಷಿ ಮಾಡಲಿಕ್ಕಾಗಿ, 5 ಎಕರೆ ಜಮೀನು ವಾಸ ಮಾಡಲಿಕ್ಕಾಗಿ 40 ಇಂಟು 50 ಜಾಗ ಇರತಕ್ಕಂಥ ನಿವೇಶನಗಳನ್ನ ಮಾಡಿದಂಥದ್ದು. ಇವೆಲ್ಲ ಕೂಡ ಮಾಡಿದಂಥದ್ದು ಒಬ್ಬ IAS ಅಧಿಕಾರಿ, ಬೆಂಗಳೂರಿನ ಆವತ್ತಿನ ಮೊಟ್ಟ ಮೊದಲ IAS ಅಧಿಕಾರಿ, ಬೆಂಗಳೂರಿನ ಜಿಲ್ಲಾಧಿಕಾರಿಗಳಾದಂಥ ಲಿಂಗಯ್ಯನವರು ಮಾಡಿದಂಥ ಇವೆಲ್ಲನೂ ಕೂಡ ಈ ಊರು. ಸೊ ಇವತ್ತು ಅದಾದ ನಂತರ ಯಾರೆಲ್ಲ ರೈತರು ಉಳುಮೆ ಮಾಡ್ಕೊಂಡಿದ್ರು ಭೂಮಿಗಳು, ಅವೆಲ್ಲ ಭೂಮಿಗಳು ಕೂಡ ಪಟ್ಟ ಪುಸ್ತಕ, ಕಂದಾಯದ ರಸೀದಿ, ಪಾಣಿ ಮತ್ತು ಕೃಷಿ ಪುಸ್ತಕ ಇವೆಲ್ಲವನ್ನು ಕೂಡ ಕೊಟ್ಟು ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಸಿಗ್ತಾ ಇತ್ತು ಎಲ್ಲ ಸೌಲಭ್ಯಗಳು ಕೂಡ ಕೊಟ್ಟವ್ರೆ. ಇದೆಲ್ಲ ನಡೀತಾ ಇದ್ದಂಥ ಸಂದರ್ಭದಲ್ಲಿ 1980ರಲ್ಲಿ KIADBಗೆ ಸುಮಾರು 398 ಎಕರೆ ಜಮೀನನ್ನು ಅವತ್ತು ಅಕ್ವಿಷನ್ ಮಾಡಿದ್ರು ಸರ್ಕಾರ. ಅದಕ್ಕೂ ಕೂಡ ಕರ್ತ ಗೆಜೆಟ್ ನೋಟಿಫಿಕೇಶನ್ ಮೂಲಕ ಯಾರೆಲ್ಲ ರೈತರು 383 ಎಕರೆಯಲ್ಲಿ ಇದು ಉಳುಮೆ ಮಾಡ್ತಾ ಇದ್ರು ಆ ರೈತರಿಗೆ 1 ಎಕರೆಗೆ 30,000 ರೂಪಾಯಿ ಥರ ಪರಿಹಾರವನ್ನು ಕೂಡ ಕೊಟ್ಟವ್ರೆ. ಕೊಟ್ಟು ಇವತ್ತು ಇಂಡಸ್ಟ್ರಿಗಳು ಮಾಡೋರು ನಮ್ದೇನಾದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ದು ಕಂಟೈನರ್ ಕಾರ್ಪೊರೇಷನ್ ಇದೆ, ರೈಲ್ವೆದು ಇದೆ, ಅದೇ ರೀತಿ PPL ಇವತ್ತು ಅದು ಕಂಪನಿ ಇದೆ, ಮತ್ತು ಮೊಲೆಕ್ಸು, ಹಲವಾರು ಕಂಪನಿಗಳು, 43 ಕಂಪನಿಗಳು ಪ್ರೈವೇಟ್ ಇಂಡಸ್ಟ್ರಿಗಳು ಎಲ್ಲ ಕಂಪನಿ ನಡೆಸ್ತಾ ಇದ್ದಾರೆ. ಇದನ್ನ ಸಾವಿರಾರು ಜನಕ್ಕೆ ಅದರಿಂದ ಕುಟುಂಬಗಳಿಗೆ ಉಪಯೋಗ ಆಗ್ತಾ ಇದೆ. ನಮಗೂ ಕೂಡ ಸರ್ಕಾರದ ಬಗ್ಗೆ ಆ ವಿಚಾರದಲ್ಲಿ ಇದಿದೆ. ಇನ್ನು ಉಳಿದ 120 ಎಕರೆ, 175 ಎಕರೆ ಇತ್ತು. ಆ 175 ಎಕರೆಯಲ್ಲಿ ಇತ್ತೀಚೆಗೆ ಮೆಟ್ರೋದವರೇನು ಡಿಪೋ ಮಾಡ್ಕೊಂಡವ್ರು, ಅದಕ್ಕೂ ಕೂಡ 49 ಎಕರೆ ಜಮೀನನ್ನ ಇದೇ ಇದರಲ್ಲಿ 49 ಎಕರೆ ಜಮೀನು ಅವರು ಕೂಡ ಕೊಟ್ಟವ್ರೆ.
ಇನ್ನು ಉಳಿದ 120 ಎಕರೆ ಏನಿತ್ತು ಊರು ಸೇರಿದಂತೆ ಇವತ್ತು ಕಲ್ಟಿವೇಶನ್ ಮಾಡ್ತಾ ಇರ್ತಕ್ಕಂಥ ಜಮೀನಲ್ಲಿ ಫಾರೆಸ್ಟ್ಗೂ ಇದಕ್ಕೆ ಸಂಬಂಧ ಇಲ್ಲದೆ ಇದ್ರು ಕೂಡ ಫಾರೆಸ್ಟ್ ಅವರು ಇವತ್ತು ಕೆಲವು ಅಧಿಕಾರಿಗಳು ನಾನು ಅವಾಗ ಹೇಳ್ದಂಗೆ ಸುಳ್ಳು ಸುಳ್ಳು ತಪ್ಪು ತಪ್ಪು ಮಾಹಿತಿಗಳನ್ನು ಕೊಟ್ಟು ಸರ್ಕಾರದ ದಿಕ್ಕು ತಪ್ಪಿಸಿ ಇವತ್ತು 120 ಎಕರೆ ಜಮೀನನ್ನು ಕೂಡ ಫಾರೆಸ್ಟ್ ಅವರು ನಮ್ದು ಅಂತೇಳಿ ಇವತ್ತು ಕ್ಲೇಮ್ ಮಾಡ್ಲಿಕ್ಕೆ ಕೊಟ್ಟವ್ರೆ. ಬಟ್ ಆದ್ರೆ ಇದರಿಂದ ಇರ್ತಕ್ಕಂಥದ್ದು ಸರ್ಕಾರದ ಬಹಳ ದೊಡ್ಡ ಹುನ್ನಾರ ಇದೆ. 120 ಎಕರೆ ಜಮೀನನ್ನ ಹೊಡೆದು ಈಗಾಗಲೇ ಲಾಸ್ಟ್ ಟೈಮು ಸಿದ್ದರಾಮಯ್ಯನವರು ಕೂಡ ಬಡ್ಜೆಟ್ ಅಲ್ಲಿ ಹೇಳವ್ರೆ 120 ಎಕರೆ ಇದೆ, ಅದರಲ್ಲಿ ಟೆಕ್ ಪಾರ್ಕ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಕೂಡ ಇತ್ತು. ಆದ್ರೆ ಈಗ ನಾವೆಲ್ಲ ಎಲ್ಲ ವಾಸ ಮಾಡ್ತಾ ಇದೀವಿ, ಇವತ್ತು ಭೂಮಿ ಬೆಲೆ ಜಾಸ್ತಿ ಆಗಿದೆ. ಹಂಗಾಗಿ ಪರಿಹಾರ ಮತ್ತೊಂದು ಮಗದೊಂದು ಕೊಟ್ಟು ಇವರು ಇದು ಮಾಡೋದು ಬೇಡ, ಹಂಗೆ ಏನಾದ್ರು ಭೂಮಿ ಕಿತ್ಕೊಬೇಕಂತ ಹೇಳ್ತಕ್ಕಂಥ ಉದ್ದೇಶ ಇರ್ಬೋದು ಬಹುಶಃ ಇದ್ರಲ್ಲಿ. ಹಂಗಾಗಿ ಫಾರೆಸ್ಟ್ ಅವ್ರನ್ನ ಎತ್ಕಟ್ಟಿ ಅವ್ರ ಮುಖಾಂತರ ಭೂಮಿ ಬಿಡಿಸ್ಕೊಂಡು ಇವತ್ತು ನಮ್ಮನ್ನೆಲ್ಲ ಒಕ್ಲೆಬ್ಬಿಸ್ಬೇಕು ಇಲ್ಲಿ ದಲಿತರನ್ನೆಲ್ಲ ಅಂತ ಹೇಳ್ತಕ್ಕಂಥ ಬಹಳ ದೊಡ್ಡ ಹುನ್ನಾರ ನಡೀತಾ ಇದೆ. ಹಂಗಾಗಿ ಆ ಹುನ್ನಾರದ ವಿಚಾರದಲ್ಲಿ ಕಳೆದ 1316 ದಿನಗಳಿಂದನೂ ಕೂಡ ಇವತ್ತು ಇಲ್ಲಿ ಹೋರಾಟಗಳನ್ನ ಶಾಂತಿಯುತವಾಗಿ ನಡೆಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾರು ನಾವೆಲ್ಲ ಇಲ್ಲಿ ಭೂಮಿಗಳಲ್ಲಿ ಇದ್ದೀವಿ, ನಮ್ಮ ಭೂಮಿಗಳು ನಮ್ಗೆ ಬಿಡಬೇಕು. ಸರ್ಕಾರದ ಕಾನೂನು ಹೇಳ್ತದೆ, ದೇಶದ ಸಂವಿಧಾನ ಹೇಳ್ತದೆ, 30 ವರ್ಷಗಳು ಯಾರಾದರೂ ಸರ್ಕಾರದ ಭೂಮಿಗಳಲ್ಲಿ ಅವರು ಉಳುಮೆ ಮಾಡ್ಕೊಂಡಿದ್ರೆ ಅಡ್ವರ್ಸ್ ಪೊಸಿಷನ್ ಪ್ರಕಾರ ಅವ್ರಿಗೆ ಕಾಯಂ ಆಗಬೇಕು. ಅದು ಕಾನೂನು, ಈ ದೇಶದ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನು. ಆದರೆ ಇವತ್ತು ಆ ಕಾನೂನುಗಳನ್ನೆಲ್ಲ ಕೂಡ ಪಕ್ಕಕ್ಕಿಟ್ಟು ಸರ್ಕಾರದ ಕೆಲವು ಅಧಿಕಾರಿಗಳು ದಲಿತರಿಗೆ ಭೂಮಿ ಕೊಡಬಾರ್ದು, ದಲಿತರನ್ನ ಯಾವತ್ತೂ ಶೋಷಣೆ ಮಾಡ್ತಾನೆ ಇರಬೇಕು, ಮುಂದಕ್ಕೂ ಶೋಷಣೆ ಮಾಡ್ಬೇಕಂತ ಹೇಳ್ತಕ್ಕಂಥ ಹುನ್ನಾರ ಇದೆಯಲ್ಲ, ಇದನ್ನ ನಾವು ಒಪ್ಲಿಕ್ಕೆ ಆಗೋಲ್ಲ. ಹಂಗಾಗಿ ಇವತ್ತಿನ ಕೇಂದ್ರ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ನಾವು ದಲಿತರ ಪರ, ರೈತರ ಪರ, ಕಾರ್ಮಿಕರ ಪರ, ಬಡವರ ಪರ ಅಂತ ಹೇಳ್ತಕ್ಕಂಥ ಇವರು ಇವತ್ತು ಅಧಿಕಾರಕ್ಕೆ ಬಂದು ಇವತ್ತು ದಲಿತರಿಗೆ ಮೋಸ ಮಾಡುವಂಥದ್ದು ಒಪ್ಲಿಕ್ಕೆ ಆಗೋಲ್ಲ. ಹಂಗಾಗಿ ಇವತ್ತಿನ ಸರ್ಕಾರ ಏನೆಲ್ಲ ನಮ್ಮ ಹತ್ರ ಇರ್ತಕ್ಕಂಥ ದಾಖಲೆಗಳು, ಮೈಸೂರು ಗೆಜೆಟ್ ನೋಟಿಫಿಕೇಶನ್ನು, ಕರ್ನಾಟಕದ ರಾಜ್ಯ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ನು, ಅದೇ ರೀತಿ ರಾಜ್ಯ high court, single bench, double bench ಮತ್ತು ಸುಪ್ರೀಂ ಕೋರ್ಟು, ಈ ಆದೇಶಗಳೆಲ್ಲವನ್ನು ಇಟ್ಕೊಂಡು ಚರ್ಚೆ ಮಾಡಬೇಕು. ಆ ನಿಟ್ಟಿನಲ್ಲಿ ಕಂದಾಯ ಮಂತ್ರಿಗಳು ಮತ್ತೆ ಅರಣ್ಯ ಅಧಿಕಾರಿಗಳು ಮತ್ತೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ಕರೆದು ಈ ರೈತರು ಕೂಡ ಸಭೆ ಕರೆದಾಗ ಅಲ್ಲಿ ಕೂಡ ಕುತ್ಕೊಂಡು ಚರ್ಚೆಗಳು ಮಾಡಿ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಹೇಳ್ತಕ್ಕಂಥ ವಿಚಾರ ಕೂಡ ಸರ್ಕಾರ ಮುಂದಾಗಬೇಕು ಅಂತೇಳಿ ನಾನು ತಮ್ಮ ಎಲ್ಲರ ಮುಖಾಂತರ ಮತ್ತು ನಮ್ಮ ಹೋರಾಟದ ಮುಖಾಂತರ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡ್ತೇನೆ. ಈಗಾಗಲೇ ನಮ್ಮ ರಾಜ್ಯದ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅಣ್ಣವರು ಕೂಡ ಇವತ್ತು ನಮ್ಮೂರು ಭೇಟಿ ಮಾಡಿದ್ರು. ಇದಕ್ಕೆ ಮುಂಚೆನೂ ಕೂಡ ಸರ್ಕಾರದ ಮಧ್ಯೆ ಅವರು ಹಲವಾರು ನಾವು ಕೊಟ್ಟಂತ ದಾಖಲೆಗಳ ಮೇಲೆ ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿ ಸರ್ಕಾರಕ್ಕೂ ಕೂಡ ಚೀಫ್ ಸೆಕ್ರೆಟರಿಗೆ, ಮುಖ್ಯಮಂತ್ರಿಗಳಿಗೆಲ್ಲ ಕೂಡ ಮನವಿಗಳನ್ನ ಬರೆದಿದ್ದಾರೆ. ಅದಾದ್ಮೇಲೆ ಇವತ್ತು ಕೂಡ ನಮ್ಮೂರು ಬಂದಿದ್ರು. ಬಂದು ಈ ಜಮೀನುಗಳು ಮತ್ತೆ ಏನೆಲ್ಲ ಸಮಸ್ಯೆಗಳಾಗಿದೆ, ಫಾರೆಸ್ಟರ್ ಏನೆಲ್ಲ ದೌರ್ಜನ್ಯ ಮಾಡೋರು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೂಡ ಅವರು ಇಲ್ಲಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಾಳೆ ಏನು ವಿಧಾನ ಪರಿಷತ್ತಲ್ಲಿ ಅದನ್ನ ಪ್ರಶ್ನೆ ಮಾಡಿ ಸರ್ಕಾರದ ಒಂದು ಇದನ್ನು ಕೂಡ ತರ್ತೇನೆ, ಆ ವಿಚಾರದಲ್ಲಿ ಕೂಡ ಮಾತಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸಗಳನ್ನ ಮಾಡ್ತೀವಿ. ಮತ್ತೆ ನಮ್ಮ ಪರವಾಗಿ, ರೈತರ ಪರವಾಗಿ ನಾನು ಕೂಡ ನಿಲ್ತೇನೆ ಅಂತ ಹೇಳ್ತಕ್ಕಂಥ ವಿಚಾರ ಹೇಳಿದ್ದಾರೆ. ಸೊ ಹಂಗಾಗಿ ಅವರು ಕೂಡ ನಮ್ಮೂರಿನ ಎಲ್ಲರ ಪರವಾಗಿ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಇವತ್ತಿನ ದಿನ ಇದೇನು ಕಾಡುಗೋಡಿ ಪ್ಲಾಂಟೇಶನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. 1316 ದಿನ ನಮ್ಮ MLC ಅವರಾದಂಥ ದಲಿತ MLC ಅವರಾದಂಥ ಛಲವಾದಿ ನಾರಾಯಣ ಸ್ವಾಮಣ್ಣವರು ಇವತ್ತು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ. 100ಕ್ಕೆ 100% ಇಲ್ಲಿ ದಲಿತರ ಭೂಮಿಗಳು, ದಲಿತರ ಮನೆಗಳಿರೋದು ಅಂತ ಜಾಗ ಇದು. ದಲಿತರನ್ನು ಒಕ್ಕಲೆಬ್ಬಿಸಿ ಈ ರಾಜ್ಯ ಸರ್ಕಾರ ಈ ಬೆಲೆ ಬಾಳುವಂಥ ಜಮೀನನ್ನ ಅವರು ತಗೊಳ್ಳೋಕೆ ನೋಡ್ತಾ ಇದ್ದಾರೆ. ಇದರ ವಿರುದ್ಧ ಸೆಷನಲ್ಲಿ ಮಾತಾಡಬೇಕಾಗ್ತೈತೆ. ಮತ್ತು ನಮ್ಮ ಛಲವಾದಿ ನಾರಾಯಣ ಸ್ವಾಮಿನವರು ನಮಗೆ ಪೂರ್ತಿ ಸಹಾಯ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.
ದಿನ್ನೂರಿಂದ ನನಗೆ 58 ವರ್ಷ ಆಯಿತು. ನಾನು ಜೀವಂತವಾಗಿ 8 ವರ್ಷ ಬಿಟ್ಟು ಅಷ್ಟು ವರ್ಷದಲ್ಲಿ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ. ಇವಾಗಲೂ ನಾವು ನೋಡೋ ಫಾರೆಸ್ಟ್ನವರು ನಮಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವರು ಅಷ್ಟು, ನಮ್ಮ ಸಂಸದರು ನಾರಾಯಣಸ್ವಾಮಣ್ಣವರು ಅಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ನೋಡೋ ಫಾರೆಸ್ಟ್ನವರು ಈಗಲೂ ಬರ್ತಾ ಇದ್ದಾರೆ. ಅಲ್ಲಿ ಎದುರಿಸೋದು ನಾನೇ, ಯಾರು ಎದುರಿಸಲ್ಲ ಅಲ್ಲಿ. ಈಗ ಅಲ್ಲಿಗೆ ನಮಗೆ ಏನು ಬೇಕೋ ನಮಗೆ ಬಂದೋಬಸ್ತು ಕೊಡಬೇಕು, ಫಾರೆಸ್ಟರು ಬರಬಾರ್ದಂತ ನಾನು ಮನವಿ ಕೇಳ್ತಾ ಇದ್ದೀನಿ. ಇಷ್ಟೇ, ಫಾರೆಸ್ಟರು ನಮ್ಮ ಜಾಗಗಳೇ ಬರಬಾರ್ದು. ನೋಡು, ಹಸುಗಳು ಮೇಯಕ್ಕೆ ಬಿಡಲ್ಲ, ದನ ಕಾಯಕ ಓಡಾಡೋಕೆ ಬಿಡಲ್ಲ.